ಬಸವರಾಜ್ ಯತ್ನಾಳ್ ಅವರು ಮಾಡಿದ ತಪ್ಪನ್ನು ಮುಚ್ಚಿಟ್ಟುಕೊಳ್ಳಿಕ್ಕೆ ಹಲವಾರು ಕಾರಣಗಳನ್ನು ಕೊಡ್ತಾ ಇದ್ದಾರೆ. ಅದು ಹೊಳೆ ಹಾರಿದ್ರು ಬಸವಣ್ಣನವರು ಅನ್ನೋದಕ್ಕೆ ಸಾಕ್ಷಿಯನ್ನ ಕೊಡ್ತಾ ಇದ್ದಾರೆ ಬಸವನಗೌಡ ಯತ್ನಾಳ್ ಅವರು. ಅದು ಯಾವ ವಚನಪ್ಪ ಅಂತೇಳಂತಂದ್ರೆ ಸರ್ವಜ್ಞನ ವಚನ. ಆದರೆ ಸರ್ವಜ್ಞ 16ನೇ ಶತಮಾನದವರು, ಆದರೆ ಗುರು ಬಸವಣ್ಣನವರು 12ನೇ ಶತಮಾನದವರು. ಅಂದಾಗ ಸರ್ವಜ್ಞ ಮುಂದಾಗುವಂತಹ ಕಾಲಜ್ಞಾನವನ್ನು ಇಲ್ಲಿ ಹೇಳ್ತಾ ಇದ್ದಾನೆ. ನಂದಿಯ ಹೆಸರಿನವ ನೊಂದು ರಾಜ್ಯವನ್ನಾಳ್ತಾನೆ, ಆತ ಬಂಧನ ಪಟ್ಟು ಭಯಪಟ್ಟು ಅವನು ನೀರಲ್ಲಿ ಮುಳುಗುತ್ತಾನೆ ಅಂತಕ್ಕಂಥದ್ದನ್ನು ಅವರು ಹೇಳ್ತಾ ಇದ್ದಾರೆ. ಆದರೆ ಅದು ಮುಂದಿನ ಮುಂದಿನ ಕಾಲಜ್ಞಾನ. ಆದರೆ ಈ ದಡ್ಡ ವಚನ ಸಾಹಿತ್ಯವನ್ನು ಅರಿದೇ ಇರುವಂತಹ ದಡ್ಡ ಬಸನಗೌಡ ಯತ್ನಾಳ್, ನಿಮಗೆ ಚಾಲೆಂಜನ್ನು ಹಚ್ಚುತ್ತಾ ಇದ್ದೇನೆ ನಾನು. ಅದಕ್ಕಾಗಿ ನೀವು ಏನಂದ್ರೆ ಬಸವಣ್ಣನವರ ಸಮಕಾಲೀನ ಶರಣರ ವಚನ ಸಾಹಿತ್ಯದಲ್ಲಿ ಬಸವಣ್ಣನವರು ಹೊಳೆ ಹಾರಿದ್ರು ಅನ್ನೋದನ್ನ ನಿಮಗೆ ಧೈರ್ಯನ ಇದ್ರ, ನೀವು ವಚನ ಸಾಹಿತ್ಯ ಅಭ್ಯಾಸ ಮಾಡಿದ್ರ, ನೀವು ಆ ಶರಣರ ವಚನ ಸಾಹಿತ್ಯದಲ್ಲಿದ್ದ ಸಾಕ್ಷಿಯನ್ನ ಕೊಡಬೇಕು ಅಂತ ನಿಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ.